ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ Aase ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಸೂರ್ಯ ಓಡೋಡ್ ಬರ್ತಾನೆ. ಅಪ್ಪ ಬಾಪ್ಪ ಇಲ್ಲಿ ಬಾಪ್ಪ ಇಲ್ಲಿ ಅಂತ ಈಚೆ ಕರ್ಕೊ ಬರ್ತಾನೆ. ಸೂರ್ಯ, ಇದು ಯಾವ್ದು ಇದು ಹೊಸ ಕಾರು ಅಂತ ಅಂತಾರೆ. ಅಪ್ಪ ನಂದೇನಪ್ಪ, ನನಗೆ ಮೀನ ಊದ್ ಮಾರಿದ ದುಡ್ಡಲ್ಲಿ ತಕ್ಕೊಟ್ಲಪ್ಪ ಅಂತ ಅಂತಾರೆ. ಹಂಗಂದ ಮೇಲೆ ಆಮೇಲೆ ಶ್ರುತಿ, ವಾವ್ ಚೆನ್ನಾಗಿದೆ, ಏನ್ ಯಾವತ್ತು ಹೇಗ್ ತಗೊಂಡ್ರಿ ಅಂತ ಕೇಳ್ತಾಳೆ. ಕೇಳೋದಕ್ಕೆ ನಾನು ಹೂ ಮಾರಿದ್ನಲ್ಲ ಆ ದುಡ್ಡಲ್ಲಿ ತಂದಿದ್ದು ಅಂತ. ಓ ಹಾರ ಮಾರಿದ್ರಲ್ಲ ಅದ್ರಲ್ಲ, ಮೀನವ್ರೆ ನೀವೇ ಬೇರೆ ಅಂಗಡಿ ಇಡ್ಬೋದಿತ್ತಲ್ಲ ಅಂತ ಅಂತಾರೆ. ಅದಕ್ಕೆ ಆದ್ರೂ ಇವ್ರಿಗೆ ಬಂದ್ರು ಕೂಡ ಇವ್ರಿಗೆ ಕಾರ್ ತಕೊಟ್ರು ಕೂಡ ಇವ್ರಾದ್ರೂ ಏನು ಕೂಡ ನಮ್ಗೆ ಸೇರುತ್ತೆ ಅಲ್ವಾ ಅಂತ ಅಂತಾಳೆ. ಹಂಗಂದ್ಮೇಲೆ ಅದಕ್ಕೆ ಇವಳಿದ್ದವಳು, ಇಷ್ಟು ದುಡ್ಡಲ್ಲಿ ಕಾರ್ ಬರುತ್ತಾ, ಎಷ್ಟು ಈ ಕಾರ್ಗೆ? 10 ಲಕ್ಷ. 10 ಲಕ್ಷನಾ ಅಮ್ಮ, ಅದು ಹೊಸ ಕಾರ್ ಆದ್ರೆ, ಇದು ನೋಡಿದ್ರೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ಕಾಣ್ತಾ ಇದೆ, 3-3.5 ಲಕ್ಷ ಅಮ್ಮ ಅಂತ. ಹೌದಪ್ಪ ದೊರೆ, ಹೂ ಕಟ್ಟಿದ ದುಡ್ಡಲ್ಲಿ ಈ ಕಾರೇ ಕೊಡ್ಸಕ್ಕಾಗೋದು. ನಿಮ್ ಮಲೇಷ್ಯಾ ಇದೆಯಲ್ಲ, ಅಲ್ಲಿಂದ ಏನಾದ್ರು ದುಡ್ಡು ಬಂದ್ಬಿಟ್ರೆ ಒಂದು 3-4 ಕೋಟಿ ಕಾರ್ನೇ ಕೊಡ್ಸ್ಬಿಡ್ತಾರೆ ನೋಡು ಅಂತ ಅಂತಾನೆ ಸೂರ್ಯ. ಮನೋಜ ಅಂದ ಮಾತಿಗೆ ರೋಹಿಣಿ ಅವ್ರ ಕಡೆ ಇವ್ರ ಕಡೆ ನೋಡ್ತಾರೆ. ಆಮೇಲೆ ಇವ್ರು ಯಾಕೆ ಪದೇ ಪದೇ ನನ್ ಕಡೆ ನೋಡ್ತಾ ಇದಾರೆ? ನೋಡ್ದ್ಯಾ ಸೂರ್ಯ, ನಾವು 4 ಜನಕ್ಕೆ ಒಳ್ಳೇದ್ ಮಾಡಿದ್ರೆ ನಮಗೂ ಒಳ್ಳೇದ್ ಮಾಡ್ತಾನೆ ದೇವ್ರು ಅನ್ನೋದಕ್ಕೆ ಇದೇ ಒಳ್ಳೆ ಉದಾಹರಣೆ. ಕಾರ್ ತುಂಬಾ ಚೆನ್ನಾಗಿದೆ ಕಣೆ. ಏನಂತಿ ಶಾಂತಿ? ನನಗೇನ್ ಗೊತ್ತಾಗುತ್ತೆ, ಕರ್ಮ. ಮನೋಜ ಆದ್ರೆ ಕರೆಕ್ಟ್ ಆಗಿ ಹೇಳ್ತಾನೆ. ಅಷ್ಟಕ್ಕಷ್ಟೇ ಅಮ್ಮ, ಏನ್ ಹೇಳ್ಕೊಳಂಗಿಲ್ಲ, ಅಷ್ಟಕ್ಕಷ್ಟೇ ಅಂತೆ, ಹೇಳ್ಕೊಳೋ ಹಾಗಿಲ್ವಂತೆ ಅಂತ ಅಂತ. ಆಹಾ, ಮಾಣಿಕ್ಯ ಹೇಗಿದೆ ಅಂತ ಮಂಗನ್ ಕೇಳ್ದಂಗಾಯ್ತು. ಸೂರ್ಯ, ಕಾರ್ ತುಂಬಾ ಚೆನ್ನಾಗಿದೆಯಪ್ಪ, ಫಸ್ಟ್ ಕ್ಲಾಸ್ ಅಂತ ಅಂತಾರೆ ರಂಗನಾಥ. ಅಪ್ಪ ಇಷ್ಟೇ ಅಲ್ಲ, ಬಾಯ್ಲಿ ಇನ್ನೂ ಐತೆ ನಿನ್ಗೆ, ಇನ್ನೂ ತೋರ್ಸೋದೈತೆ, ಬಾ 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 ಹಿಂದಕ್ ಬಾ ಅಂತ ಅಂತ. ಏ ತಂಗಿಯ ಬರ ಇಲ್ಲಿ ಅಂತ ಅಂತಾನೆ. ನೋಡಪ್ಪ ಇಲ್ಲಿ ಅಂತ ಅಂತಾರೆ. ಹಂಗಂದಾಗ ರಂಗನಾಥ್ ಅವರು ಹಿಂದೆ ಹಾಕ್ಸಿರ್ತಕ್ಕಂತ ಮೀನಾ ಸೂರ್ಯ ಅನ್ನೋ ಹೆಸರನ್ನು ನೋಡಿ ಖುಷಿ ಪಡ್ತಾರೆ. ಆಮೇಲೆ ಮತ್ತೆ ಕೆಳಗಡೆ ನೋಡ್ತಾರೆ, ಕಾಯಬೇಕು ಅಷ್ಟೇ, ನಮ್ಮ ಕಷ್ಟಗಳಿಗೂ ಸಾವಿದೆ, ತುಂಬಾ ಚೆನ್ನಾಗಿದೆ ಕಣ ಸಾಲು ಅಂತ ಹೇಳಿ ಹೇಳ್ತಾರೆ ರಂಗನಾಥರು. ಪೆಂಗ್ಯ ಕರೆಕ್ಟಾಗಿ ನೋಡ್ಬಿಡು, ಆ ಸಾಲಗಳು ನಿನ್ಗೆ ಅನ್ವಯಿಸೋದಿಲ್ಲ, ಅದೊಂಥರ ಚಿರಂಜೀವಿ ಇದ್ದಂಗೆ ನಿಂಗೆ ಅಂತ ಅಂತಾರೆ. ಸಾರಿಕಾ ಅಂತ ಅಂತ. ಪೂಜೆ ಎಲ್ಲ ಆಗಿದ್ಯಪ್ಪ? ಆಗಿದೆ ಅಪ್ಪ. ಮೀನಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಕರ್ಕೊಂಡು ಹೋದ್ಲು, ನಂಗೂ ಏನು ಅಂತ ಗೊತ್ತಿರ್ಲಿಲ್ಲ. ಅಲ್ಲಿ ನೋಡಿದ್ರೆ ಸರ್ಪ್ರೈಸು, ಗೊತ್ತೇ ಇಲ್ಲ, ಕಾರಿತ್ತು. ಒಳ್ಳೇದಪ್ಪ, ನಿನ್ಗೆ ಆಯಸ್ಸು, ಗಾಡಿಗೆ ಯಶಸ್ಸು, ಮೀನಂಗೆ ಶ್ರೇಯಸ್ಸು ಎಲ್ಲ ಸಿಗ್ಲಿ ಅಂತ ಹಾರೈಸ್ತೀನಪ್ಪ. ಆಯ್ತಪ್ಪ, ಆಲ್ the best ಕಣ ಸೂರ್ಯ ಅಂತ ಅಂತಂದ್ರೆ ಕಾರ್ ಸೂಪರ್ ಆಗಿದೆ ಅಂತಾನೆ. ಬನ್ನಿ ಬನ್ನಿ ಒಳಗ್ ಬನ್ನಿ, ಬಿಸಿಲು ಜೋರಾಗಿದೆ ಅಂತ ಹೇಳಿ ರಂಗನಾಥ್ ಅವರು ಎಲ್ರನ್ನೂ ಕೂಡ ಒಳಗ್ ಕರ್ಕೊಂಡು ಹೋಗ್ತಾರೆ.
ಕರ್ಕೊಂಡೋದ್ಮೇಲೆ ಇತ್ತ ರೋಹಿಣಿ ಕಾಫಿ ಕುಡಿಯಕ್ಕೆ ಅಂತ ಹೋಗ್ತಾಳೆ. ಕಾಫಿ ಕುಡಿಯಕ್ಕೆ ಹೋದವಳು ಕಾಫಿಗೆ ರೆಡಿ ಮಾಡ್ಕೊಳ್ತಾ ಇದ್ರೆ, ಏನ್ ಬೇಕು ರೋಹಿಣಿ? ಪರವಾಗಿಲ್ಲ, ನಾನೇ ಮಾಡ್ಕೊಳ್ತೀನಿ, ಕೂತ್ಕೊಳ್ಳಿ. ಇಲ್ಲ ನಾನು ಮಾಡ್ಕೊತೀನಿ, ಹೋಗ್ ಕೂತ್ಕೊಳ್ಳಿ, ನಾನು ಮಾಡ್ಕೊಡ್ತೀನಿ ಅಂತ ಅಂತಾಳೆ ಮೀನಾ. ಹಂಗಂದ್ಮೇಲೆ ರೋಹಿಣಿ ಮಾತಿಗೆ ಶುರು ಹಚ್ಕೋತಾಳೆ. ಮೀನಾ, ನಿನ್ನ ಹತ್ರ ಒಂದ್ ವಿಷಯ ಮಾತಾಡ್ಬೇಕಿತ್ತು. ಹೇಳಿ ರೋಹಿಣಿ. ಅದು ನೀವು ಕಾರ್ ತಗೊಂಡ್ ಬಂದ್ರಲ್ಲ, ಅದು ಹೇಗೆ? ನಮ್ಮನೆಯವ್ರು ಓಡಿಸ್ಕೊಂಡ್ ಬಂದ್ರು ರೋಹಿಣಿ. ಅದಾ ಗೊತ್ತು ಮೀನಾ, ಆ ಕಾರ್ ತಗೊಂಡಿದ್ ಹೇಗೆ ಅಂತ ದುಡ್ಡು ಕೊಟ್ಟು. ಅಯ್ಯೋ, ದುಡ್ಡು ಕೊಡದೆ ಸುಮ್ಮನೆ ಯಾರಾದ್ರೂ ಕೊಡ್ತಾರಾ? ನಾನ್ ಕೇಳಿದ್ದು ಆ ಕಾರ್ ದುಡ್ಡು ಹೇಗ್ ಬಂತು? ಹಾರ ಕಟ್ಟಿ ದುಡ್ಡಲ್ಲಿ ತಗೊಂಡ್ ಬಂದೆ. ಅದ್ ಹೇಗ್ ಸಾಧ್ಯ? 500 ಹಾರಕ್ಕೆ ಕಾರ್ ತಗೊಳ್ಳೋಷ್ಟು ದುಡ್ಡು ಬರುತ್ತಾ? ಕಡಿಮೆ ಆಯ್ತು, ಲೋನ್ ತಗೊಂಡೆ. ಹಾಗೆಲ್ಲ ಯಾಕೆ ಮಾಡೋದು ನೀವು? ನೀವು ಆಗ ಮಾಡೋದ್ರಿಂದ ನನಗೆಷ್ಟು ಸಮಸ್ಯೆ ಆಗ್ತಿದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ಏನ್ ರೋಹಿಣಿ ಇದ್ರರ್ಥ ಅಂದ್ರೆ, ಸೂರ್ಯ ಅವರು ತುಂಬಾ ಕೋಪಿಷ್ಟ, ನಿಮ್ಮನ್ ಬೈತಾರೆ, ನಿಮ್ ತಮ್ಮನ್ ಕೈ ಕೂಡ ಮುರಿದಿದ್ದಾರೆ ಅಂತ ಹೇಳಿ ತಂದಾಕು ಅಂತ ಪ್ರಸಂಗ ಬರ್ತಾಳೆ. ಅದಕ್ಕೋಸ್ಕರ ನೀವು ನಿದ್ದೆಗೆಟ್ಟು ರಾತ್ರಿ ಎಲ್ಲ ಕಟ್ಟಿ ಲಕ್ಷಾಂತರ ರೂಪಾಯಿ ಕಾರ್ ಕೊಡ್ಸೋದ್ ಸರಿನಾ? ನಾವು ಗಂಡ ಹೆಂಡ್ತೀರು, ಜಗಳ ಭಿನ್ನಾಭಿಪ್ರಾಯ ಸಹಜ, ಆದ್ರೆ ವಾದ ಕೋಪ ಜಗಳ ಎಲ್ಲ ನಮ್ ಮಧ್ಯೆ ಇರೋ ವಿಷಯದ ಮೇಲೆ ಇರುತ್ತೆ ಹೊರತು ವ್ಯಕ್ತಿಗಳ ಮೇಲಲ್ಲ ಅಂತ ಮೀನ್ ಹೇಳ್ತಾ. ಆದ್ರೂ ನೀವ್ ನಿಮ್ ಗಂಡಂಗೆ ಅಂತ ಇಷ್ಟ್ ಖರ್ಚು ಮಾಡ್ದು ಎಲ್ ಸಾಲ ತಗೊಂಡ್ರಿ ನೀವು? ಇಷ್ಟ್ ಸಾಲ ಯಾರು ಕೊಟ್ರು ಅಂತ ಅಂದ್ರೆ ಶ್ರುತಿ ಬರ್ತಾಳೆ. ಏನ್ ರೋಹಿಣಿ ಅವ್ರೆ, ಯಾಕೆ ಇಷ್ಟೊಂದು ಪ್ರಶ್ನೆಗಳು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಏನಿಲ್ಲ ಶ್ರುತಿ, ಕ್ಯಾಸುವಲ್ ಆಗಿ ಮಾಡ್ತಾ ಇದ್ದೆ ಅಷ್ಟೇ ಅಂತ. ನನ್ಗಾಗ ಅನ್ನಿಸ್ತಾ ಇಲ್ವಲ್ಲ, ಗಂಡ ಹೆಂಡತಿ ಮಧ್ಯೆ ಸಾವಿರ ವಿಷಯಗಳಿರ್ತಾವಪ್ಪ, ಮೂರನೇ ಒಳಗಾಗಿ ನೀವ್ಯಾಕೆ ಇಷ್ಟೊಂದು ಇಂಟರ್ಫಿಯರ್ ಆಗ್ತಾ ಇದ್ದೀರಾ? ಶ್ರುತಿ, ನಮ್ಮೂರ್ ಜನ ಮಧ್ಯೆ ಮೂರ್ನೂರು ಅನ್ನೋದು ಎಷ್ಟ್ ಮಾತ್ರ ಚೆನ್ನಾಗತ್ತೆ. ರೋಹಿಣಿ ನಾವ್ ಎಷ್ಟೇ ಕ್ಲೋಸ್ ಆಗಿರ್ಬೋದು, ಬಟ್ ಅದಕ್ಕೆಲ್ಲ ಒಂದ್ ಲಿಮಿಟ್ ಅಂತ ಇದೆ ಅಲ್ವಾ? ಆಕ್ಚುಲಿ ಮೀನೆ ಅವ್ರು ಹೇಳಿದ್ದು ನಿಜಾನೇ, ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ, ಹೌದಲ್ವಾ? ಅದಕ್ಕೆಲ್ಲ ನಾವ್ಯಾಕೆ ತಲೆ ಹಾಕ್ಬೇಕು? ಮೊನ್ನೆ ನೀವು ನಿಮ್ ಹಸ್ಬೆಂಡ್ ಜಗಳ ಆಡಿ ಅವ್ರು ಹೊರ್ಗೋಗ್ ಮಲಗಿದ್ರು, ನಿಮ್ಮಿಬ್ರು ಮಧ್ಯೆ ಪ್ರೀತಿ ಇಲ್ಲ ಅಂತಾನಾ ಅಂತ ಮುಖಕ್ಕೆ ಕೊಡ್ದಾಗ ಹೇಳ್ತಾರೆ. ಅಥವಾ ಪ್ರೀತಿ ಇಲ್ದೇನೆ ಕಾರ್ಗೆ, ಬಿಸ್ನೆಸ್ಗೆ, ಬಂಗ್ಲೆಗೆ ದುಡ್ಡು ಕೊಟ್ಬಿಡ್ತೀರಾ? ಅಲ್ಲ, ಇದೆಲ್ಲ ಯಾರು ಹೇಳಿದ್ ನಿನಗೆ? ಅತ್ತೆ ನೀವೇ ಹೇಳಿದ್ರಂತಲ್ಲ ನಿಮ್ಮ ಅಪ್ಪನ ಹತ್ರ ಮಾತಾಡಿ ಬಿಸ್ನೆಸ್ ಕೊಟ್ಬಿಡ್ತೀನಿ ಅಂತ. ರೋಹಿಣಿಯವರೇ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನಿಲ್ಲ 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 ಬಿಡಿ ಅಂತ ಅಂತ ರೋಹಿಣಿ ಅವರೇ ತೊಳಿ ಕಾಫಿ ಅಂತ ಅಂತ. ನನಗೇನಕ್ಕೆ ಆಗ್ಲೇ ತಲೆನೋಯ್ತಿದೆ, ಕಾಫಿ ಬೇಕು ಅಂತಂದ್ರಲ್ಲ ಅಂತ ಅಂತಳೆ. ಹಾ ಕುಡಿ ಅಂತ ಈಸ್ಕೊಳ್ತಾಳೆ. ಆನಂತರ ಶ್ರುತಿ ನೋಡಿ ಅವಳಿಗೊಂಥರ ಭಯ ಶುರುವಾಗುತ್ತೆ. ಅವಳು ಮಾತಾಡಿರೋ ಮಾತು ನೋಡಿ ಸರಿಯಾಗಿ ಟಾಂಗ್ ಕೊಟ್ಟೆ ಅಂತ ಮೀನಾ ಕಡೆ ನೋಡ್ತಾಳೆ. ಆನಂತರ ಇತ್ತ ಶ್ರುತಿಯರಮ್ಮ ಬರ್ತಾರೆ, ಶೀಲಾ ಅವರು.
ಬಂದ್ಬಿಟ್ಟು, ಬೀಗ್ರೆ ಏನಿಲ್ಲ, ನನ್ ಮಗಳು ಮದ್ವೆ ಅಂತೂ ನಮ್ಮ ಮುಂದೆ ಅದ್ದೂರಿಯಾಗಿ ಮಾಡಕ್ಕಾಗ್ಲಿಲ್ಲ, ತಾಳಿ ಶಾಸ್ತ್ರನಾದ್ರೂ ಮಾಡೋಣ ಅಂತ ಹೇಳಿ ಅಂತ. ಅಯ್ಯೋ ಅದಕ್ಕೇನಂತೆ, ಬಹಳ ಸಂತೋಷ ಬಹಳ ಸಂತೋಷ ಮಾಡಿ, ನಿಮ್ಮನ್ ಮಾತ್ ಕೇಳ್ಬೇಕಿತ್ತಲ್ಲ ಅಂತ ಅಂತಾಳೆ ಶಾಂತಿ. ಏನ್ ಕೇಳಿ ಅಂತ ಅಂದ್ರೆ, ಏನಿಲ್ಲ, ರೋಹಿಣಿದು ಮನೋಜಂದು ಕೂಡ ರೋಹಿಣಿದು ಮಾಡ್ಬೇಕಿತ್ತು, ಹಾಗಾಗಿ ಇಬ್ರದ್ದು ಒಂದೇ ಸಲ ಮಾಡ್ಬೋದಲ್ಲ ಅಂತ. ಓ ಅದಕ್ಕೇನಂತೆ, ನಾನ್ ಸರಿಯಾದ ದಿನ ನೋಡಿ ನಾನ್ ತಿಳಿಸ್ತೀನಿ ನಿಮ್ಗೆ ಅಂತ ಹೇಳ ಅಂತಾಳೆ. ಆದ್ರೆ ಸೂರ್ಯ ಮೀನಾ ಮಾತ್ರ ಬರೋ ಹಂಗಿಲ್ಲ ಅಂತ ಅಂತಾರೆ. ಅಲ್ಲೇ ನಿಂತು ಕೇಳಿಸ್ಕೊಂಡಂತ ಸೂರ್ಯ ಮೀನನ್ಗೆ ಬಹಳ ಬೇಸರ ಆಗುತ್ತೆ. ಇಬ್ರು ಕಣ್ಣೀರ್ ಹಾಕ್ತಾ ನಿಂತಿರ್ತಾರೆ. ರಂಗನಾಥ್ ಅವ್ರಿಗೂ ಕೂಡ ಬಹಳ ಸಿಟ್ಟು ಬರ್ತದೆ. ಇವಳ ಮೇಲೆ ರೇಗ್ಲಿಕ್ಕೆ ಕೊಡ್ತಾರೆ. ಅವ್ರ ಹತ್ರ ಹೋದ್ಮೇಲೆ ತಿಳಿಸ್ತೀನಿ ನಾನು ಅಂತ ಹೋಗ್ತಾಳೆ ಶೀಲಾ. ಹೋದ್ಮೇಲೆ ಅಲ್ಲಿ ಗಂಡನ್ ಜೊತೆ ಮಾತಾಡ್ತಾಳೆ. ಗಂಡನ್ ಜೊತೆ ಮಾತಾಡಿದ್ಮೇಲೆ, ಹೌದೇನು ಒಳ್ಳೇದಾಯ್ತು, ಆದ್ರೂ ನೀನ್ ಇದೆಲ್ಲ ಹೇಗ್ ಮಾಡ್ದೆ ಅಂದಾಗ, ನಾನು ಹೇಗೂ ಮಾಡ್ದೆ ಅಂದ್ರೆ ಈಗ ನೀನು ಏನು ಪ್ಲಾನ್ ಮಾಡಿದೀಯ ಅನ್ನಂಗಾಯ್ತು. ಹ್ಞೂನ್ರಿ, ರವಿನ ನಮ್ಮ ಮನೆ ಹಳಿಯನಾಗಂತೂ ಈ ಶಾಸ್ತ್ರ ಅದಕ್ಕೆ ಮಾಡ್ತಾ ಇದ್ವಿ, ಒಂದ್ ನೆಪ ಮಾತ್ರ ಅಷ್ಟೇ, ನಮ್ಮ ಮನೆಯ ಮನೆ ಹಳಿಯನಾಗಿ ಕರ್ಕೊ ಬಂದ್ಬಿಡೋದು ಅಂತ ತೀರ್ಮಾನಿಸಿದೀನಿ. ಇದು ಹೇಗ್ ಸಾಧ್ಯ ಅಂತ ನಾನು ಏನೋ ಪ್ಲಾನ್ ಮಾಡಿದೀನಿ ಅಂದ್ರೆ, ಅದೇ ಜೈಲ್ಗೆ ಹೋಗಿ ಬಂದ್ನಲ್ಲ, ಅವ್ರ ಮನೇಲಿ ರೌಡಿ ಇದಾನಲ್ಲ ಅಂತ ಅಂದ್ರೆ, ಅದೇ ಜೈಲ್ಗೆ ಹೋಗಿ ಬಂದ್ನಲ್ಲ ಅವನ, ಹೌದು, ಅಂದ್ರೆ ಅವನನ್ನ ಟ್ರಂಪ್ ಕಾರ್ಡ್ ಆಗಿ ಯೂಸ್ ಮಾಡ್ತಿದೀಯಾ ಅಂತ ಅವ್ರ ಗಂಡ ಅಂತಾನೆ. ಹಂಗಂದಾಗ ಹೌದು ಮತ್ತೆ, ಅದಕ್ಕೋಸ್ಕರನೇ ನಾನು ಅವನನ್ನ ಯೂಸ್ ಮಾಡ್ಕೊಂಡೆ ರವಿನ ಈತ ಎಳ್ಕೋಣ ಅಂತ ಮಾಡಿದೀನಿ, ಹೇಗಿದೆ ನನ್ನ ಐಡಿಯಾ ಅಂತ ಅಂದ್ರೆ, ಚೆನ್ನಾಗಿದೆ ಬಿಡು ನನ್ನ ಐಡಿಯಾ, ಒಟ್ಟಾರೆ ನಮ್ಮ ಮಗಳು ಅಳಿಯ ನಮ್ ಕಣ್ಮುಂದೆ ಇದ್ರೆ ಸಾಕಷ್ಟೇ ಅಂತ ಹೇಳಿ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಸಂಚಿಕೆ ಇಷ್ಟವಾಗಿದ್ರೆ ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.